ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ಮಹಾಯೋಗಿ ಈ ಭಾಗದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಮಹಾಶಿವಯೋಗಿ ಲಿಂಗೈಕ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ಇಂದಿನ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಹಿರಿಯ ಪೂಜ್ಯರು, ಉತ್ತಮ ವಾಗ್ಮಿಗಳು, ಅನುಭಾವಿಗಳು ಮತ್ತು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಪರಮ ಶಿಷ್ಯರಾಗಿ ಅವರ ತತ್ವವನ್ನು ಈ ಭಾಗದ ನಾಡಿನ ತುಂಬೆಲ್ಲ ಪಸರಿಸುತ್ತಿರುವಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಹಿರ್ನಾಗಮ ಶ್ರೀಗಳವರ ದಿವ್ಯ ಪಾದಕ್ಕೆ ವಂದಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅನುಭಾವಿಗಳೇ, ಭಕ್ತಿಯ ಪರವಾಗಿರುವಂತಹ ಬಸವ ಕಲ್ಯಾಣ ತಾಲೂಕಿನ ಸೈದಾಪುರ್ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ನೂತನ ಹನುಮಾನ್ ದೇವರ ಕಳಸಾರೋಹಣದ ಈ ಪವಿತ್ರ ಪರ್ವಕಾಲದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಅನುಭಾವಿ ಸದ್ಭಕ್ತಾದಿಗಳೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಅನುಭಾವಿಗಳು ಸುಂದರವಾದಂತಹ ಮಾತನ್ನು ಒಂದು ಕಡೆ ಹೇಳ್ತಾ ಇದ್ದಾರೆ. ನಂಬು ನೀಂ ದೈವವನು, ನಂಬು ಸ್ವಯಂಭುವನು, ನಂಬು ಸಾಂಬನ ಮನದೆ ತುಂಬು ಭಕ್ತಿಯನು, ಬಿಂಬವೋ ಕಂಬವೋ ನಂಬಿಗೆ ಮಾತ್ರದಿಂದ ಇಂಬುಗೊಳ್ಳುವುದು ಜೀವ ಮರುಳ ಮುನಿಯ ಎನ್ನುವಂಥ ಮಾತನ್ನು ಕನ್ನಡದ ಕವಿ ಡಿ.ವಿ. ಗುಂಡಪ್ಪನವರು ಈ ಮಾತನ್ನು ಹೇಳ್ತಾ ಇದ್ದಾರೆ. ಎಲ್ಲಿ ದೇವರ ಮೇಲೆ ಶ್ರದ್ಧೆ ಭಕ್ತಿ ಇರ್ತಾ ಇದೆಯಲ್ಲ, ಅಲ್ಲಿ ಒಂದು ದಿವ್ಯ ಶಕ್ತಿ ತಯಾರಾಗ್ತದೆ. ಅದು ಹ್ಯಾಂಗ್ರಿ ಅಂತ ಕೇಳಿದಾಗ, ಅಖಂಡ ಹರಿನಾಮ ಸಪ್ತಾಹದ ಕಾರ್ಯಕ್ರಮ ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ದಗಡು ಬಿರಾದರ ಮತ್ತು ಎಲ್ಲ ಭಕ್ತಾದಿಗಳು ಹಾರಕೂಡ ಮಠಕ್ಕೆ ಬಂದರು. ಅಪ್ಪೋರೇ, ನಾವು ಭವ್ಯವಾಗಿರುವಂತಹ ದೇವಾಲಯವನ್ನು ಕಟ್ಟೀವಿ, ಕಳಸಾರೋಹಣದ ಕಾರ್ಯಕ್ರಮದ ಅಂಗವಾಗಿ ಅಖಂಡ ಹರಿನಾಮ ಸಪ್ತಾಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಹ್ಯಾಂಗ್ರಿ ಮಳೆಯದು ಬರ್ತದೆ ಅನ್ನೋ ಸ್ವಲ್ಪ ಪತ್ರ ಹೊಳೆಯರ ಅಡುಗೆಗೆ ಅಂತ ತಿಳ್ಕೊಂಡು ಕೇಳಿದ್ರು. ಆಗ ಅವರಿಗೊಂದು ಆಶ್ವಾಸನೆಯನ್ನು ಕೊಟ್ಟಿದ್ದೆವು ನಾವು. ಏನಂದ್ರೆ, ಸೈದಾಪುರ ಗ್ರಾಮದ ಎಲ್ಲ ಭಕ್ತಾದಿಗಳು ನಿಜವಾದ ಭಕ್ತಿಯಿಂದ ನೀವು ಕಾರ್ಯ ಮಾಡ್ತಾ ಇದ್ದೀರಿ ಅಂದ ಮೇಲೆ ನಿಮ್ಮ ಕಾರ್ಯಕ್ರಮ ಮುಗಿಯುವವರೆಗೆ ಯಾವುದೇ ಮಳೆ ಬರುವುದಿಲ್ಲ ಎನ್ನುವಂಥ ಮಾತನ್ನು ಹೇಳಿದಾಗ, ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿತು. ಯಾಕಾಯ್ತು ಯಶಸ್ವಿ ಆಯ್ತಂದ್ರೆ ನಿಮ್ಮ ನಿಜವಾದ ಭಕ್ತಿ ಅದ. ಎಲ್ಲಿ ಭಕ್ತಿ, ಶ್ರದ್ಧೆ, ವಿಶ್ವಾಸ ಇರ್ತದ ಅಲ್ಲಿ ಪರಮಾತ್ಮನ ವಾಸ ಇರ್ತಾ ಇದೆ, ಆತನ ಆಶೀರ್ವಾದ ಇರ್ತಾ ಇದೆ. ಇಂತಹ ಪವಿತ್ರ ಸಂದರ್ಭದಲ್ಲಿ ವಿಮಾನದ ಮುಖಾಂತರವಾಗಿ ಹೂವಿನ ಮಾಲೆಯನ್ನು ಹಾಕಿದ್ರಿ. ಆದ್ರೆ ನನಗೇನು ಖುಷಿ ಆಯ್ತಂದ್ರೆ, ಖರೆ ಖರೆ ವಿಮಾನ ಇರ್ತಾವಲ್ಲ ಹೈದರಾಬಾದ್ ಬೆಂಗಳೂರಿಗೆ ಹೋಗೋ ಮುಂದೆ, ಆ ವಿಮಾನದಾಗ ಕುಂತಾಗ ಅಷ್ಟು ನಮಗೆ ಖುಷಿಯಾಗಿಲ್ಲ. ಆದ್ರೆ ಈ ವಿಮಾನದ ಹಾರ ಹಾಕಿದಾಗ ಅದಕ್ಕಿಂತ ಹೆಚ್ಚಿನ ಖುಷಿ ನಮಗಾಯ್ತು. ಅದು 500 ಕೋಟಿ ಒಂದು ವಿಮಾನ ರೇಟ್ 500 ಕೋಟಿ ಇರ್ತದೆ. 500 ಕೋಟಿ ರೂಪಾಯಿ ವಿಮಾನ ಅದು ಇರಬಹುದು. ಆದ್ರೆ ಈ ವಿಮಾನ ಬೆಲೆ ಎಷ್ಟಂದ್ರೆ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಿಲ್ಲ. ಲಕ್ಷ ಕೋಟಿಯ ಬೆಲೆ ಈ ವಿಮಾನಕ್ಕಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ನಿಮ್ಮಲ್ಲಿರುವಂತಹ ನಿಷ್ಕಲ್ಮಶ ಭಕ್ತಿ, ಪವಿತ್ರ ಭಕ್ತಿ, ಪರಮಾತ್ಮ ಎಲ್ಲಿ ಕಾಣ್ತಾ ಇದ್ದಾನಂದ್ರ ನೀವೆಲ್ಲ ನೋಡ್ತಾ ಇದ್ದೀರಿ, ನೀರಿನಲ್ಲಿ ಮತ್ತು ಕನ್ನಡಿಯಲ್ಲಿ ನಿಮ್ಮ ಪ್ರತಿಛಾಯೆ ಕಾಣ್ತದೆ. ಬಾವಿಯಲ್ಲಿ ಹೋಗಿ ನೋಡ್ರಿ ನೀವು, ಬಾವಿ ಮಧ್ಯಾಹ್ನ 12 ಗಂಟೆ ಆದಾಗ ಬಾವಿಯಲ್ಲಿ ಇಳಿಕೆ ನೋಡ್ರಿ, ಸೂರ್ಯನ ಪ್ರತಿಛಾಯೆಯಲ್ಲಿ ಕಾಣ್ತದೆ, ನೀರಿನಲ್ಲಿ ಕಾಣ್ತದೆ. ಮತ್ತು ಸೂರ್ಯನ ಪ್ರತಿಛಾಯೆ ಕನ್ನಡಿಯಲ್ಲಿ ಕಾಣ್ತದೆ. ಯಾಕಂದ್ರೆ ಪರಿಶುದ್ಧವಾಗಿರುವಂತಹ ನೀರು, ತಿಳಿಯಾದ ನೀರಿದ್ರೆ ಮಾತ್ರ ಸೂರ್ಯನ ಪ್ರತಿಛಾಯೆ 12 ಗಂಟೆಗೆ ನೀರಿನಲ್ಲಿ ಹೆಂಗ್ ಕಾಣ್ತದ. ಆ ದಿಶೆಯಲ್ಲಿ ಇವತ್ತು ನನಗೇನ್ ಅನಿಸ್ತಾ ಇದೆ ಅಂದ್ರೆ, ಸೈದಾಪುರ ಗ್ರಾಮದ ಎಲ್ಲಾ ಮಾತೆಯರು, ಭಕ್ತಾದಿಗಳು, ಯುವಕರು ನಿಮ್ಮ ಉತ್ಸಾಹ, ಪರಂಪರೆ, ದಿವ್ಯ ಶಕ್ತಿ, ದಿವ್ಯ ಭಕ್ತಿಯನ್ನು ನೋಡಿದಾಗ ಹಂಗ ನೀರಿನಲ್ಲಿ ಸೂರ್ಯ ಹೆಂಗ ಕಾಣ್ತಾ ಇದ್ದಾನಲ್ಲ, ನಮಗೆ
ದಿವಸ ಸೈದಾಪುರ ಗ್ರಾಮದಲ್ಲಿ ನಿಮ್ಮೆಲ್ಲರ ಹೃದಯದಲ್ಲಿ ಹಾರಕೂಡ ಮುತ್ತೆಯವರು ಕಾಣ್ತಾ ಇದ್ದಾರೆ, ಹಾರಕೂಡ ಮುತ್ತೆಯವರು ಕಾಣ್ತಾ ಇದ್ದಾರೆ. ಅದಕ್ಕಾಗಿ ಅಂಥ ಪವಿತ್ರ ಭಕ್ತಿ ನಿಮ್ಮದದ. ಇವತ್ತ ವೀರ ಹನುಮಾನನ ಕಳಸಾರೋಹಣದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಪುಟ್ಟರಾಜ ಕವಿ ಗವಾಯಿಗಳವರು, ಮಹಾನ್ ಅನುಭಾವಿ ತಪಸ್ವಿಗಳಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಜಯವಾಯು ಹನುಮಂತ ಜಯ ಭೀಮ ಬಲವಂತ ಜಯಪೂರ್ಣ ಮತಿವಂತ ಜಯ ಸಲಹೋ ಸಂತ ಜಯ ಸಲಹೋ ಸಂತ. ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟಗಳು ಬಂದಾಗ, ನಿಮ್ಗೆ ತಾಪತ್ರಯ ಆದಾಗ, ಸಂಕಟ ಆದಾಗ, ನಿಮ್ಗೆ ಯಾರಾದರೂ ಅತ್ತಿದರ ಭಾಳ ತ್ರಾಸ ಕೊಟ್ರಂದ್ರೆ ಹಗ್ಗ ಕೈಯಾಗ ತೊಗೋಬೇಡ್ರಿ ನೀವು. ಹನುಮಾನ್ ಧ್ಯಾನ ಮಾಡಿದ್ರೆ ಎಲ್ಲ ದೂರ ಆಗ್ತದೆ, ಅತ್ತಿ ಬಾಯಿ ಬಂದೇ ಆಗ್ತದೆ. ಅಂಥ ಶಕ್ತಿ ಆ ವೀರ ಹನುಮಾನ್ನಲ್ಲಿದೆ. ಯಾಕೆ ಆದರ್ಶ ಪರಂಪರೆಯನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ವೀರ ಹನುಮಾನನ ಗುರು ಶ್ರೀರಾಮದೇವರು. ಈಗ ನಮ್ಮೆಲ್ಲ ಯುವಕರು ಮೂರ್ತಿ ಕೊಟ್ಟರು ನಮಗೆ, ರಾಮನಲ್ಲ ಬಾಲರಾಮನ ಒಂದು ಮೂರ್ತಿಯನ್ನು ಕೊಟ್ಟರು. ಆ ಮೂರ್ತಿ
ಯುವಕರು ಕೊಟ್ಟಾಗ ನಂಗೆ ಎಷ್ಟು ಸಂತೋಷ ಆಯ್ತಂದ್ರ, ಆ ಮೂರ್ತಿ ತಗೊಂಡು ಹಣಿಗೆ ಹಚ್ಚಿ ನಾನು ನಮಸ್ಕಾರ ಮಾಡಿದ್ದೀನಿ. ನಮಸ್ಕಾರ ಮಾಡಿದ್ದೀನಿ.
ಯಾಕಂದ್ರೆ ಶ್ರೀರಾಮನ ಆಶೀರ್ವಾದ ನಮ್ಮೆಲ್ಲರಿಗೂ ಬೇಕು. ಯಾಕಂತ ಒಂದು ಪರಂಪರೆ ಹಿಂದೂ ಧರ್ಮದಲ್ಲಿ ಅದ ಅಂದ್ರೆ, ಇಡೀ ಭಾರತ ದೇಶದಲ್ಲಿ ನೀವೆಲ್ಲ ಲಕ್ಷ್ಯ ಕೊಟ್ಟು ಕೇಳ್ರಿ, ಇಡೀ ಭಾರತ ದೇಶದಲ್ಲಿ ರಾಷ್ಟ್ರಪಿತ ಅಂದ್ರೆ ರಾಷ್ಟ್ರದ ತಂದೆ, ಪಿತ ಅಂದ್ರೆ ತಂದೆ, ದೇಶದ ತಂದೆ ಅಂತ ಯಾರಿಗೆ ಬಿರುದು ಅಂದ್ರೆ ನಮ್ಮ ಪರಮಾತ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರಿಗದ ರಾಷ್ಟ್ರಪಿತ ಅಂತ. ರಾಷ್ಟ್ರಪಿತ ಅಂತಾರೆ ಅವ್ರು. ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರಿಗೆ, ಮೋಹನ್ ದಾಸ್ ಕರಮಚಂದ್ ಗಾಂಧೀಜಿಯವರಿಗ ರಾಷ್ಟ್ರಪಿತ ಅಂತ ಕರೀತಾರೆ. ಅಂತ ಅದ್ಭುತವಾಗಿರುವಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ಅವರಲ್ಲಿ. ಆದ್ರ ಅವರ ಗುರು ಯಾರು, ಅವ್ರು ಯಾರು ನಾಮಸ್ಮರಣೆ ಮಾಡ್ತಾ ಇದ್ರು ಅಂದ್ರೆ ಹಿಂದೂ ಧರ್ಮದ ಶ್ರೀರಾಮನ ಧ್ಯಾನವನ್ನು ಮಹಾತ್ಮ ಗಾಂಧೀಜಿಯವರು ಮಾಡ್ತಾ ಇದ್ರು. ಮಹಾತ್ಮ ಗಾಂಧೀಜಿಯವರ ಆದರ್ಶ ಗುರು ಅಂದ್ರೆ ಶ್ರೀರಾಮ. ಅಂತಹ ಶ್ರೀರಾಮನ ಪರಮ ಭಕ್ತರಾಗಿರ್ತಕ್ಕಂಥ ವೀರ ಹನುಮಾನ ದೇವಾಲಯವನ್ನ ನೀವು ಬಹಳ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಕಟ್ಟಿರಿ. ಈಗಾಗಲೇ ನಮ್ಮ ಅಂಬಾರ ಹೇಳಿದ್ರು, ಈ ದೇವಾಲಯದ ಕಳಸಾರೋಹಣದ ಕಾರ್ಯಕ್ರಮಕ್ಕೆ ಕಳಸ ಇರಿಸೋದಕ್ಕೆ ನಮ್ಮೆಲ್ಲ ಹೆಣ್ಮಕ್ಳು, 200 ಹೆಣ್ಮಕ್ಳು ಅಂತ 200 ಹೆಣ್ಮಕ್ಳು, ಒಬ್ಬರು ಇಬ್ಬರು ಅಲ್ಲ. ಸೈದಾಪುರದಾಗ ಏನ್ ತವ್ರ ಮನೆ ಇದಲ್ಲ, 200 ಹೆಣ್ಮಕ್ಳು ಆ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಕಾಣಿಕೆ ಕೊಟ್ಟಾರಂತ. ನಾ ನಿಮಗೇನು ಆಶೀರ್ವಾದ ಕೊಡ್ತೀರಂದ್ರ, ಯಾರ ಹೆಣ್ಮಕ್ಳು ನೀವು ಕಾಣಿಕೆಯನ್ನು ಕೊಟ್ಟಿರಿ, ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಮುತ್ತೈದೆಯರಾಗಿ ಬಾಳ್ರಿ ಅಂತ ತಿಳ್ಕೊಂಡು ನಾವು ವೀರ ಹನುಮಾನನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಆ ದಿಶೆಯಲ್ಲಿ ಎಲ್ಲಾ ತಾಯಂದ್ರು ಬಹಳ ಭಕ್ತಿ ಶ್ರದ್ಧೆ ನೋಡ್ರಿ, ಇವತ್ತ ಗಂಡಸು ಮಕ್ಕಳನ್ನ ಕುಂತಾರ, ಆದ್ರೂ ಕೂಡ ಎಲ್ಲ ತಾಯಂದರು ಪ್ರೀತಿ ಭಕ್ತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಬಂದಿರಿ. ಇದು ಗದ್ದಲ ಆಗ್ತದಂತ ಅನ್ಸಿತ್ತು ನನಗೆ, ಅದಕ್ಕೆ ನೀವೆಲ್ಲ ಟೈಮ್ ಪಾಸ್ ಮಾಡಿದ್ರಿ. ಅದಕ್ಕೆ ಪೂಜ್ಯರು ಬರ್ತಾ ಇದ್ದಾರೆ, ನಾನೇನು ಹೆಚ್ಚಿಗೆ ಹೇಳೋದಿಲ್ಲ, ಚಂದ ಹೇಳ್ಬೇಕಂತ ಕಾಯಸಿ. ಪವಿತ್ರ ಕಾರ್ಯಕ್ರಮಕ್ಕ ನಮ್ಮವರೇ ಆಗಿರ್ತಕ್ಕಂಥ ಸಹೋದರಿ ಸಾವಿತ್ರಿ ಶರಣು ಸಲ್ಗರವರು ಬಹಳ ಪ್ರೀತಿ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಅಕ್ಕವರು ಬಹಳ ಉತ್ತಮ ವಾಗ್ಮಿಗಳಾಗಿದ್ದರು, ಅವರು ಕೂಡ ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಮಾತುಗಳನ್ನು ಆಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಭವ್ಯವಾಗಿರುವಂತಹ ಮಂದಿರ ನೋಡಿದಾಗ ಇದು ಪುಟ್ಟ ಮಂದಿರ ಇರಬಹುದು, ಇದರ ಸಾಟಿ ಬೈ ಸಾಟಿ ಇರ್ಬೋದು, ಸಣ್ಣ ಮಂದಿರ ಇರ್ಬೋದು, ಆದ್ರೂ ಕೂಡ ಈ ಭವ್ಯವಾಗಿರುವಂತಹ ಮಂದಿರವನ್ನು ನೋಡಿದಾಗ ನನಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ನಾವು ಸೈದಾಪುರ ಗ್ರಾಮದಲ್ಲಿಲ್ಲ, ಅಯೋಧ್ಯೆಯ ರಾಮ ಮಂದಿರದ ಮುಂದೆ ನಾವೆಲ್ಲ ಕೂತೀವಿ ಅನ್ನುವಂಥ ಭಾವನೆ ನಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಿ ಇವತ್ತು ಎಲ್ಲ ಯುವಕರು ಉತ್ಸಾಹದಿಂದ ಪ್ರೀತಿ ಭಕ್ತಿಯಿಂದ ವೀರ ಹನುಮಾನನ ಕಳಸಾರೋಹಣದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಪ್ರತಿಯೊಂದು ಗ್ರಾಮಗಳಲ್ಲಿ ಒಂದು ದೇವಾಲಯವನ್ನು ಕಟ್ಟಿ ಕಳಸ ಏರಿಸ್ತಾರೆ, ಚಿನ್ನದ ಕಳಸ ಏರಿಸ್ತಾರೆ. ಅದಕ್ಕೆ ಹೊನ್ನ ಕಳಸ ಹೊನ್ನ ಕಳಸ ಅಂತಂದ್ರೆ ಬಂಗಾರದ ಕಳಸ ಅಂತ ಭಾವನೆ ಇರ್ತದೆ ನಮ್ಗೆ. ಬಾರಿಸ್ಬೇಡ ಅಂತ ಹೇಳಿ ಡೈರೆಕ್ಟ್ ಕರ್ಕೊಂಡು ಬಾರ್ರಿ ಅಪ್ಪವ್ರಿಗೆ. ಚಿನ್ನದ ಕಳಸ ಅಂತ ಹೇಳ್ತಾರೆ ಅದಕ್ಕೆ. ಆದ್ರೆ ಆ ಕಳಸ ಇರ್ತಕ್ಕಂಥ ಸಂಕೇತ ಏನಂದ್ರ, ಹೆಂಗ ಇಡೀ ದೇವಾಲಯಕ್ಕೆ ಒಂದೇ ಕಳಸ ಇರ್ತದ. ಆ ಕಳಸ ಏನ್ ಸಂಕೇತ ಅಂದ್ರೆ, ಹೆಂಗ ಒಂದೇ ಕಳಸ ಇರ್ತಾ ಇದೆಯಲ್ಲ, ಆ ದಿಶೆಯಲ್ಲಿ ಗ್ರಾಮದ ಎಲ್ಲಾ ಸದ್ಭಕ್ತಾದಿಗಳು ನಾವೆಲ್ಲ ಒಂದೇ ಕುಟುಂಬದವರಾಗಿ ಒಂದೇ ರೀತಿಯಾಗಿ ಏಕತೆಯಿಂದ ಬಾಳ್ತೀವಿ ಅನ್ನೋದ್ರ ಸಂಕೇತವಾಗಿ ಕಳಸಾರೋಹಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿ ಭಕ್ತಿಯಿಂದ ಆಗಮಿಸಿದ್ದೀರಿ. ತಾವೆಲ್ಲರೂ ಕೂಡ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದೀರಿ. ಯಾರು 5 ರೂಪಾಯಿ ಕೊಟ್ಟಿರ್ಬೋದು, 1000 ರೂಪಾಯಿ ಕೊಟ್ಟಿರ್ಬೋದು, 500 ಕೊಟ್ಟಿರ್ಬೋದು, 5000 ಕೊಟ್ಟಿರ್ಬೋದು. ಯಾರು ವೀರ ಹನುಮಾನ್ ದೇವಾಲಯದ ಕಾರ್ಯಕ್ರಮಕ್ಕೆ ಕಾಣಿಕೆಯನ್ನು ಸಲ್ಲಿಸಿರಿ, ನಿಮಗೆಲ್ಲರಿಗೂ ಕೂಡ ಜೀವನದ ಕೊನೆ ಉಸಿರಿನವರೆಗೂ ಕೂಡ ಹಾರಕೂಡ ಶಿವಯೋಗಿ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಅಪ್ಪವರು ಮತ್ತು ಪೂಜ್ಯರೆಲ್ಲ ಮಾತನಾಡ್ತಕ್ಕಂಥವ್ರಿದ್ದಾರೆ. ಅವರೆಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಕ್ತಾಯ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.